Big boss Bhavya Gowda ಅವರು Sudeep ಸರ್ ಅವರನ್ನ ಭೇಟಿಯಾಗಿದ್ದಾರೆ. ಸೊ ಒಂದು ವಿಚಾರ ಏನಪ್ಪಾ ಅಂದ್ರೆ, ಭವ್ಯ ಅವರ ಸದ್ಯಕ್ಕೆ ಒಂದು ಒಳ್ಳೆ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಕರ್ಣ ಒಂದು ಸೀರಿಯಲ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ಗೊತ್ತು, ಪ್ರೋಮೋ ಕೂಡ ಬಂದಿದೆ. ಬಟ್ ಕೆಲವೊಂದಿಷ್ಟು ಕಾರಣಾಂತರಗಳಿಂದಾಗಿ ಧಾರಾವಾಹಿ ಈಗ ಸದ್ಯಕ್ಕಂತೂ ಬ್ರೇಕ್ ಅನ್ನ ಪಡೆದುಕೊಂಡಿದೆ. ನೋಡಬೇಕು ಯಾವಾಗ ಒಂದು ಧಾರಾವಾಹಿ ಮತ್ತೊಮ್ಮೆ ಸ್ಟಾರ್ಟ್, ಅಂದ್ರೆ ಇನ್ನು ಸ್ಟಾರ್ಟ್ ಆಗಿಲ್ಲ, ಬಟ್ ಯಾವಾಗ ಸ್ಟಾರ್ಟ್ ಆಗೋದು, ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಳ್ಳುತ್ತೆ ಅಂತ. ಅದು ಸ್ವಲ್ಪ ಕಾರಣಾಂತರಗಳಿಂದ ಭವ್ಯ ಅವ್ರ ನಿಯಮವನ್ನು ಉಲ್ಲಂಘನೆ ಮಾಡಿದ್ರೆ ಅಂತ. ಆದ ಕಾರಣ ಕರ್ಣ ಧಾರಾವಾಹಿನ ಕೂಡ ಸ್ಟಾರ್ಟ್ ಆಗಿಲ್ಲ. ಈಗಾಗಲೇ ಸ್ಟಾರ್ಟ್ ಆಗಿ 15 ದಿವಸ ಆಗಬೇಕಾಗಿತ್ತು. ಸೊ ಅತಿ ಶೀಘ್ರದಲ್ಲೇ ಬರುತ್ತಂತೆ. ಪ್ರೊಮೋ ಕೂಡ ಆಗ್ತಾ ಇದ್ದಾರೆ. ಇದರಲ್ಲಿ ಕಿರಣ್ ರಾಜ್ ಮತ್ತೆ ಭವ್ಯ ಅವರು ನಡೆಸಿದ್ದಾರೆ. Sudeep ಸರ್ ಕೂಡ ಆಲ್ the best ಅಂತ ವಿಶ್ ಮಾಡಿದ್ದಾರೆ. ಬಹಳಷ್ಟು ಖುಷಿ ಇದೆ Sudeep ಸರ್ಗೂ ಕೂಡ. ಯಾಕೆಂದ್ರೆ ಒಂದು ದೊಡ್ಡ ಪ್ರಾಜೆಕ್ಟ್, ಬಿಗ್ ಬಾಸ್ ಬಳಿಕ ಒಂದು ಕರ್ಣ ಧಾರಾವಾಹಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ TRP ಅಂತ ಕೊಡುವಂತ ಪ್ರಾಜೆಕ್ಟ್ ಇದು. ಮತ್ತೆ ಕಥೆಯು ಕೂಡ ಚೆನ್ನಾಗಿದೆ. ಒಂದು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇರೋದಲ್ವಾ? ಸೊ ಹಾಗಾಗಿ ಬಹಳಷ್ಟು ನಿರೀಕ್ಷೆಯೂ ಸಹ ಇದೆ. ನೋಡೋಣ ಮುಂದೆ ಯಾವ ರೀತಿ ನಟಿಸ್ತಾರೆ ಭವ್ಯ ಅವ್ರು, ಯಾವ ರೀತಿ ಎಂಟ್ರಿ ಕೊಡ್ತಾರೆ, ಯಾವ ರೀತಿ ಆಕ್ಟಿಂಗ್ ಅನ್ನ ಮಾಡ್ತಾರೆ. ನೀವು ಕೂಡ ನೋಡಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅತ್ಯುತ್ತಮವಾಗಿಯೂ ಕೂಡ ಖಂಡಿತವಾಗಿಯೂ ಕೂಡ ನಡೆಸುತ್ತಾರೆ ಭವ್ಯ ಅವರು.